ದಯ ತೋರವ್ವ, ಬಂದು ಸಬಲಾಗ ದಯ ತೋರವ್ವ.
ದೇವಿ ಬಾ ಮಾಯಿ ಬಾ ತಾಯಿ ಬಾ ಮಾಯಿ ಬಾ, ಬಂದು ಸಬದಾಗ ವರ ನೀಡುವ, ಬಂದು ಸಬದಾಗ ದಯ ತೋರುವ.
ತಾಯಿ ಬಾ ದೇವಿ ಬಾ ಮಾಯಿ ಬಾ, ಬಂದು ಸಬಲಾಗ ದಯ ತೋರವ್ವ, ಬಂದು ಸಬಲಾಗ ದಯ ತೋರವ್ವ.
ದೇವಿ ಬಾಬಾ ಬಾಬಾ ಬಾ ಮಾಯಿ ಬಾಬಾ ಬಾಬಾ ಬಾ ತಾಯಿ ಬಾಬಾ ಬಾ ಮಾಯಿ ಬಾಬಾ ಬಾ, ಬಂದು ಸಬದಾಗ ದಯ ತೋರವ್ವ, ಬಂದು ಸಬದಾಗ ವರನಿ.
ತಾಯಿ ತಂದೆನ ತೆಂಗಿನಕಾಯಿ ಮಾತಳವಲ್ಲ ನಗುವಲ್ಲ ತಾಯವ್ವ.
ತಾಯಿ ತಂದೆನ ತೆಂಗಿನಕಾಯಿ ಮಾತಡವಲ್ಲ ನಗವಲ್ಲ ದೇವಿ.
ತಾಯಿ ತಂದೆನ ತೆಂಗಿನಕಾಯಿ ಮಾತಳವಲ್ಲ ನಗುವಲ್ಲ ತಾಯವ್ವ.
ತಾಯಿ ತಂದೆನ ತೆಂಗಿನಕಾಯಿ ಮಾತಡವಲ್ಲೆ ನಗವಲ್ಲ ತಾಯವ್ವ.
ನಗುವಲ್ಲ ತಾಯವ್ವ,
ಮಾತಾಡ ನೀವಲ್ಲೆ ನಗವಲ್ಲ ತಾಯವ್ವ.
ನಾನಿನ್ನ ಬಿಡಲಾರೆನ ದೇವಿ ಪಾಪ ಪಾಪ ಮಾಯಿ ಪಾಪ ಪಾಪ ದೇವಿ ಪಾಪ ಮಾಯಿ ಪಾಪ ಪಾಪ, ಬಂದು ಸಬದಾಗ ದಯ ತೋರವ್ವ, ಬಂದು ಸಬದಾಗ ದಯ ತೋರವ್ವ.
ದೇವಿ ಬಾಬಾ ಬಾಬಾ ಬಾ ಮಾಯಿ ಬಾಬಾ ಬಾಬಾ ಬಾ ತಾಯಿ ಬಾಬಾ ಬಾ ಮಾಯಿ ಬಾಬಾ ಬಾ, ಬಂದು ಸಬದಾಗ ದಯ ತೋರವ್ವ, ಬಂದು ಸಬದಾಗ ವರ ತೋರವ್ವ.
ಅಣ್ಣ ತಂದೆನ ನಿಂಬಿಯ ಹಣ್ಣ ಮಾತಳವಲ್ಲ ನಗುವಲ್ಲ ತಾಯವ್ವ.
ಅಣ್ಣ ತಂದೆನ ನಿಂಬಿಯ ಹಣ್ಣ ಮಾತಡವಲ್ಲೆ ನಗವಲ್ಲೆ ತಾಯವ್ವ.
ಅಣ್ಣ ತಂದೆನ ನಿಂಬಿಯ ಹಣ್ಣ ಮಾತಳವಲ್ಲ ನಗುವಲ್ಲ ತಾಯವ್ವ.
ಅಣ್ಣ ತಂದೆನ ನಿಂಬಿಯ ಹಣ್ಣ ಮಾತಡವಲ್ಲೆ ನಗವಲ್ಲೆ ತಾಯವ್ವ.
ಮಾತಾಡ ನೀವಲ್ಲ
ನಗವಲ್ಲೆ ತಾಯವ್ವ. ಮಾತಾಡ ನೀವಲ್ಲೆ ನಗವಲ್ಲೆ ತಾಯವ್ವ.
ನಾನಿನ್ನ ಬಿಡಲಾರೆನ
ದೇವಿ ಬಾ.
ಬಾ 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 ಬಾ
ಮಾಯಿ ಬಾ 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 ದೇವಿ ಬಾ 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 ಮಾಯಿ ಬಾ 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 ಬಂದು ಸಬದಾಗ ದಯ ತೋರುವ, ಬಂದು ಸಬದಾಗ ದಯ ತೋರುವ.
ದೇವಿ ಬಾ ಮಾಯಿ ಬಾ ದೇವಿ ಬಾ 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 ಮಾಯಿ ಬಾ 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 ಬಂದು ಸಬದಾಗ ವರ ನೀಡುವ, ಬಂದು ಸಬದಾಗ ದಯ ತೋರುವ.
ಮಾಯಿ ಬಾ ತಾಯಿ ಬಾ ಮಾಯಿ ಬಾ ಬಂದು ಸಬದಾಗ ದಯ ತೋರುವ, ಬಂದು ಸಬದಾಗ ದಯ ತೋರುವ.
ದೇವಿ ಬಾ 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 ಮಾಯಿ ಬಾ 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 ತಾಯಿ ಬಾ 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 ಮಾಯಿ ಬಾ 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 ಬಂದು ಸಬದಾಗ ದಯ ತೋರುವ, ಬಂದು ಸಬದಾಗ ವರ ನೀಡುವ.
ಸದಾನಂದಿನಿ ನಾಲ್ಕು ಧವ್ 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 ಧವ್.
ನಮ ನಮ ತಂದವರೇ, ನಿಮ್ಮ ಪಾದಕ್ಕೆ ಅನೇಕ ವಂದನೆಗಳು.
ನಿನಗೆ ಕಲ್ಯಾಣವಾಗಲ್ಲಮ್ಮ ಮಗಳೇ ರೇಣುಕಾ, ಮೇಲೆ ಕೇಳಮ್ಮ. ಅಮ್ಮ ತಾಯಿ,
ಏನು ತಂದೆ?
ಎತ್ತ ಕಡೆ ಬರಲು ಕಾರಣವೇ ನಮ್ಮ ಮಗಳೇ ರೇಣುಕಾ?
ಏನ್ರಿ ತಂದವರೇ?
ಅಮ್ಮ,
ಈ ನಿಮ್ಮ ಶಿವಲಿಂಗದ ಪೂಜೆಗೆ ಹೂವ ಪತ್ರಿಸಿ ತಾಳವನ್ನು ತೆಗೆದುಕೊಂಡು ಬರುತ್ತೇನೆ ತಂದೆವರೇ. ಎನಗ ಹೋಗಿ ಬರ್ಲಕ್ಕೆ ಆಶೀರ್ವಾದ ಮಾಡಿ ತಂದವರೇ.
ತಡಿಯಮ್ಮ ಮಗಳೇ ರೇಣುಕಾ, ತಡಿ. ಅಮ್ಮ
ಏನು ತಂದೆ?
ರೇಣುಕಾ,
ಏನು ಅಪ್ಪ?
ನೀನು ಇನ್ನು ಚಿಕ್ಕವಳಮ್ಮ ಮಗಳೇ, ಚಿಕ್ಕವಳು.
ಹೌದು ತಂದೆ.
ಅಮ್ಮ,
ಏನು ತಂದೆ?
ಅಂತ ಘೋರಾರಣ್ಯದಲ್ಲಿ ಹುಲಿ ಸಿಂಹ ಶಾರ್ದಳು ಬಹಳ ಇರುತ್ತವೆ ಮಗಳೇ.
ಹೌದು ಅಪ್ಪ.
ಅಂತ ಗುಡ್ಡ ಗವಾರದಲ್ಲಿ ಹೋಗಿ ಹೂವ ಪತ್ರಿ ಪುಷ್ಪ ಶೀತಾಳ ನೀರ ತರುವುದು ಬೇಡಮ್ಮ. ಅಮ್ಮ,
ಏನು ತಂದೆ?
ನಾನೇ ಗುರುಗಳ ಪೂಜೆಗೆ ಹೂವ ಪತ್ರಿ ಪುಷ್ಪ ಶೀತಾಳ ನೀರ ತೆಗೆದುಕೊಂಡು ಬರ್ತೇನಮ್ಮ. ಮಗಳೇ, ನೀನು ಇನ್ನು ಚಿಕ್ಕವಳಮ್ಮ ಮಗಳೇ, ಚಿಕ್ಕವಳು.
ಏನು ತಂದೆ? ಏನು ತಂದೆ?
ಅಮ್ಮ,
ನಾನು ಚಿಕ್ಕವಳ ಇದ್ದರೆ ಆನೆ ದಂಡಿಗಂಜು ಮಗಳು ನಾನಲ್ಲ.
ಹೌದೇನಮ್ಮ?
ನಾನಾದ್ರೂ ಹೋಗಿ ಹೂವ ಪತ್ರಿಸಿ ತಾಳವನ್ನ ತೆಗೆದುಕೊಂಡು ಬರುತ್ತೇನೆ ತಂದೆವರೇ. ನನಗೆ ಹೋಗಿ ಬರ್ಲಕ್ಕೆ ಆಶೀರ್ವಾದ ಮಾಡಿ ತಂದವರೇ.
ನಿನಗೆ ಕಲ್ಯಾಣವಾಗಲಮ್ಮ ಮಗಳೇ, ಹೋಗಿ ಬಾರಮ್ಮ. ಅಮ್ಮ,
ಏನು ತಂದೆ?
ನಾನೊಂದು ಮಾತು ಹೇಳ್ತೀನಿ, ಕೇಳುವೇನಮ್ಮ?
ಅದೇನದು ಚೆನ್ನಾಗಿ ಹೇಳ್ರಿ ತಂದೆ.
ಅಮ್ಮ, ಗುರುಗಳ ಪೂಜೆಗೆ ಹೂವ ಪತ್ರಿ ಪುಷ್ಪ ಶೀತಾಳ ನೀರು ತೆಗೆದುಕೊಂಡು ಬರುವ ಸಮಯದಲ್ಲಿ
ಏನು ಅಪ್ಪ? ತೆಗೆದುಕೊಂಡು ಬರುವ ಸಮಯದಲ್ಲಿ
ಯಾವತ್ತು ನಿನ್ನ ಬಾಯಿಯಿಂದ ಶಿವನಾಮ ಶಬ್ದನ ನುಡಿತ ಹೋಗಿ ಬಾರಮ್ಮ.
ಆಗಲಿ ತಂದೆ, ತಾವು ಹೇಳಿದಂತೆ ಈ ಬಾಯಿಂದ ಓಂ ನಾಮ ಶಬ್ದನ ನುಡಿಯುತ್ತಾ ನಾನಾದ್ರೂ ಹೋಗಿ ಬರ್ತೇನೆ ತಂದೆವರೇ, ಹೋಗಿ ಬರ್ತೇನೆ. ನನಗೆ ಹೋಗಿ ಬರ್ಲಕ್ಕೆ ಆಶೀರ್ವಾದ ಮಾಡಿ ತಂದೆವರೇ.
ನಿನಗೆ ಕಲ್ಯಾಣವಾಗಲಮ್ಮ ಮಗಳೇ, ಹೋಗಿ ಬಾರಮ್ಮ.
ಆ ನುಡಿ ಮಗಳೇ ಶಿವನಾಮಾಮೃತ, ನುಡಿ ಮಗಳೇ ಶಿವನಾಮ.
ಆ ನುಡಿ ಮಗಳೇ ಶಿವನಾಮಾಮೃತ, ನುಡಿ ಮಗಳೇ ಶಿವನಾಮಾಮೃತ,
ನುಡಿ ಮಗಳೇ ಶಿವನಾಮ ಮಗಳೇ, ನುಡಿ ಮಗಳೇ ಶಿವನಾಮ.
ಆ ನುಡಿ ಮಗಳೇ ಶಿವನಾಮಾಮೃತ, ನುಡಿ ಮಗಳೇ ಶಿವನಾಮಾಮೃತ.
ಪರಮಾತ್ಮದ ಸಾರ,
ಇದುವೇ ಪರಮಾತ್ಮದ ಸಾರ,
ಇದುವೇ ಪರಮಾತ್ಮದ ಸಾರ,
ಇದುವೇ ಪರಮಾತ್ಮದ ಸಾರ.
ನುಡಿ ಮಗಳೇ
ನುಡಿ ಮಗಳೇ
ನುಡಿ ಮಗಳೇ ಶಿವನಾಮಾಮೃತ, ನುಡಿ ಮಗಳೇ ಶಿವನಾಮಾಮೃತ.
ಚಂದ್ರಶೇಖರ ಸಲವ ಎನ್ನುತ್ತ,
ಚಂದ್ರಶೇಖರ ಸಲವ ಎನ್ನುತ್ತ,
ಚಂದ್ರಶೇಖರ ಸಲವ ಎನ್ನುತ್ತ,
ಚಂದ್ರಶೇಖರ ಸಲವ ಎನ್ನುತ್ತ,
ಭವಸಾಗರವಲ್ಲಿ ದಾಟಿಸೆನ್ನುತ್ತ, ಭವಸಾಗರವಲ್ಲಿ ದಾಟಿಸ.
ನುಡಿ ಮಗಳೇ ಶಿವನಾಮಾಮೃತ, ನುಡಿ ಮಗಳೇ ಶಿವನಾಮಾಮೃತ.
ನಾಮ
ಅಮ್ಮ ರೇಣುಕ, ಇದೇ ಪ್ರಕಾರವಾಗಿ ಶಿವನಾಮ ಶಬ್ದ ನುಡಿತ ಹೋಗಿ ಬಾರಮ್ಮ.
ಏನು ತಂದೆ? ಆಗಲಿ ತಂದೆ, ಈ ಬಾಯಿಂದ ಓಂ ನಮ್ಮ ಶಬ್ದನ ನುಡಿಯುತ್ತಾ ನಾನಾದ್ರೂ ಹೋಗಿ ಬರ್ತೇನೆ ತಂದೆಯವರೇ, ಹೋಗಿ ಬರ್ತೇನೆ.
ಹೋಗಿ ಬಾರಮ್ಮ ಮಗಳೇ, ನಿನಗ ಕಲ್ಯಾಣವಾಗಲಿ.
ತಿಪ್ರಾವತಿ ಕೆರೆಯಲ ರಾಮ ರಾಮ ರೇಣುಕ ಹುಟ್ಟಾಳವ್ವ ರಾಮ ರಾಮ ರೇಣುಕ ದೇವಿ ಹುಟ್ಟಾಳವ್ವ ರಾಮ ರಾಮ ರೇಣುಕ ತಾಯಿ ಹುಟ್ಟಾಳವ್ವ ರಾಮ ರಾಮ ರೇಣುಕ ತಾಯಿ ಹುಟ್ಟಾಳವ್ವ ರಾಮ ರಾಮ ರೇಣುಕ ದೇವಿ ಹುಟ್ಟಾಳವ್ವ ರಾಮ ರಾಮ ರೇಣುಕ ದೇವಿ ಹುಟ್ಟಾಳವ್ವ ರಾಮ ರಾಮ ರೇಣುಕ ತಾಯಿ ಹುಟ್ಟಾಳವ್ವ ರಾಮ ರಾಮ ರೇಣುಕ ತಾಯಿ ಹುಟ್ಟಾಳವ್ವ ರೇಣುಕ ದೇವಿ ಹುಟ್ಟಾಳವ್ವ ರಾಮ ರಾಮ ಹೂವಿನ ಮನಕ್ಕ
ತಾನಾಡೋದಾಳೆ ರಾಮ ರಾಮ, ತಾನಾಡೋದಾಳೆ
ಹೂವಿನ ಮನಕ್ಕ ಹೂವಿನ ಬನಕ್ಕ ತನಡುದಳ ರಾಮ ರಾಮ ಹೂವಿನ ಬನಕ್ಕ ತನಡುದಳ ರಾಮ ರಾಮ ಹೂವಿನ ಬನಕ್ಕ
ತಾನಾಡೋದಾಳೆ ರಾಮ ರಾಮ, ತಾನಾಡೋದಾಳೆ ರಾಮ ರಾಮ,
ಹೂವಿನ ಬನಕ್ಕ ಹೂವಿನ ಬನಕ್ಕ ತನಡುದಳ ರಾಮ ರಾಮ ಹೂವಿನ ಬನಕ್ಕ ತನಡುದಳ ರಾಮ ರಾಮ ಹೂವಿನ ಬನಕ್ಕ ನಡುದಳ ರೇಣುಕ ರಾಮ ರಾಮ ತಿರುಗಾಡಿ ಹೂವ ಹರದಾಳ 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 ರೇಣುಕ ರಾಮ ರಾಮ ನಲ್ಗಡಿ ಬುಟ್ಟಿ ತುಂಬಾಳ ರಾಮ ರಾಮ ನಲ್ಗಡಿ ಬುಟ್ಟಿ ತುಂಬಾಳ ರಾಮ ರಾಮ ನಲ್ಗಡಿ ಬುಟ್ಟಿ ತುಂಬ್ಯಾಳ ರಾಮ ರಾಮ ನಲ್ಗಡಿ ಬುಟ್ಟಿ ತುಂಬ್ಯಾಳ ರಾಮ ರಾಮ ನಲ್ಗಡಿ ಬುಟ್ಟಿ ತುಂಬಾಳ ರಾಮ ರಾಮ ನಲ್ಗಡಿ ಬುಟ್ಟಿ ತುಂಬಾಳ ರಾಮ ರಾಮ ನಲ್ಗಡಿ ಬುಟ್ಟಿ ತುಂಬ್ಯಾಳ ರಾಮ ರಾಮ ನಲ್ಗಡಿ ಬುಟ್ಟಿ ತುಂಬ್ಯಾಳ ರಾಮ ರಾಮ ನಲ್ಗಡಿ ಬುಟ್ಟಳ ತುಂಬ್ಯಾಳ ರೇಣುಕ ರಾಮ ರಾಮ ಸೀತಾವಿಂದ ಗೀತ ತುಂಬ್ಯಾಳ ರಾಮ ರಾಮ ಸೀತಾವಿಂದ ಗೀತ ತುಂಬ್ಯಾಳ ರಾಮ ಸೀತಾವಿಂದ ಗೀತ ತುಂಬ್ಯಾಳ ರಾಮ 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 ರಾಮ ಸೀತಾವಿಂದ ಗೀತ ತುಂಬ್ಯಾಳ ಸೀತಾವಿಂದ ಗೀತ ತುಂಬ್ಯಾಳ ರಾಮ ರಾಮ ಸೀತಾವಿಂದ ಗೀತ ತುಂಬ್ಯಾಳ ರಾಮ ರಾಮ ಸೀತಾವಿಂದ ಗೀತ ತುಂಬ್ಯಾಳ ರಾಮ ರಾಮ ಸೀತಾವಿಂದ ಗೀತ ತುಂಬ್ಯಾಳ ಸೀತಾಳ ಬಿಂದಗಿ ತುಂಬ್ಯಾಳ ರೇಣುಕ ರಾಮ ರಾಮ ತಂದೆ ಹತ್ತಿರ ತಾನಡದಾಳ ರಾಮ ರಾಮ ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ ಹತ್ತಿರ ತನಡುದಳ ರಾಮ ರಾಮ ಅಪ್ಪನ ಹತ್ತಿರ ತನಡುದಳ ರಾಮ ರಾಮ ತಂದೆ ಹತ್ತಿರ ತಾನಡದಾಳ ರಾಮ ರಾಮ ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ ಹತ್ತಿರ ತನಡುದಳ ರಾಮ ರಾಮ ತಂದೆ ಹತ್ತಿರ ತಂದೆ ಹತ್ತಿರ ನಡೆದಳ ರೇಣುಕ ರಾಮ ರಾಮ. ಹಾಗ ಜಮದಗ್ನಿ ಬೆಟ್ಟಿಯಾಗನ ರಾಮ ರಾಮ. ಅಲ್ಲಿ ಜಮದಗ್ನಿ ಬೆಟ್ಟಿಯಾಗನ ರಾಮ ರಾಮ.
ಓಂ ನಮಃ ಶಿವಾಯ.
ಅಲ್ಲಿ ಜಮದಗ್ನಿ ಅಲ್ಲಿ ಜಮದಗ್ನಿ ಬೆಟ್ಟಿಯಾಗನ
ಓಂ ನಮಃ ಶಿವಾಯ.
ಅಲ್ಲದೆ ಜಮದಗ್ನಿ ಬೆಟ್ಟರ ಆಗ್ಯಾನ ರಾಮ ರಾಮ. ಅವನಿಗೆ ನೋಡಿ ನಕ್ಕಳಲ್ಲಮ್ಮ ರಾಮ ರಾಮ.
ಓಂ ನಮಃ ಶಿವಾಯ.
ಅವನಿಗೆ ನೋಡಿ ನಕ್ಕಳಮ್ಮ ರಾಮ ರಾಮ. ಅವನಿಗೆ ನೋಡಿ ನಕ್ಕಳಲ್ಲಮ್ಮ ರಾಮ ರಾಮ. ಅವನಿಗೆ ನೋಡಿ ನಕ್ಕಳಲ್ಲಮ್ಮ ರಾಮ ರಾಮ. ಅವನಿಗೆ ನೋಡಿ ಅವನಿಗೆ ನೋಡಿ ನಕ್ಕಳಲ್ಲಮ್ಮ. ತಂದೆ ಹತ್ತಿರ ತಾನಡದಾಳ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ಅಪ್ಪನ ಹತ್ತಿರ ತನಡುದಳ ರಾಮ ರಾಮ. ತಂದೆ ಹತ್ತಿರ ತನಡುದಳ ರಾಮ ರಾಮ.
ತಂದೆ ಹತ್ತಿರ ತಾನಡದಾಳ ರಾಮ ರಾಮ. ಅಪ್ಪನ ಹತ್ತಿರ
ತಂದೆ ಹತ್ತಿರ ತನಡುದಳ ರಾಮ ರಾಮ. ತಂದೆ ಹತ್ತಿರ ತನಡುದಳ ರಾಮ ರಾಮ.
ಏನ್ರಿ ತಂದೆಯವರೇ, ಈ ನಿಮ್ಮ ಶಿವಲಿಂಗದ ಪೂಜೆಗೆ
ಅಮ್ಮ ಇರ್ಲಿ ಇರ್ಲಿ, ಏನಾಗಲ್ಲ. ಈಗ ಎಲ್ಲಿ ಬಿ ದೇವ್ರು ಹೇಳೋದ್ರಿ, ಈಗ ಏನೋ ತಲೆ ಕೆಡಿಸಬೇಡ್ರಿ, ತಾನೇ ಗಪ್ಪ ಆತಾಳಕಿ. ಇಲ್ಲಿ ಆದಾಳ ಅಂದ್ರೆ ಕಲಾಸ ಆಯ್ತು, ಎಟ್ಟ ಆಡೋದು ಆಡಿ ಗಪ್ಪ ಆತಾರ. ಹಾ ಅಮ್ಮ.
ಏನ್ರಿ ತಂದೆಯವರೇ, ಈ ನಿಮ್ಮ ಶಿವಲಿಂಗದ ಪೂಜೆಗೆ ಹೂವ ಪತ್ರಿಸಿ ತಾಳವನ್ನ ತೆಗೆದುಕೊಂಡು ಬಂದಿರೋನು ತಂದೆಯವರೇ.
ಹಾ ಹೌದೇನಮ್ಮ?
ಈ ಶಿವಲಿಂಗದ ಪೂಜೆ ಮಾಡೋನು ನಡೀರಿ ತಂದೆಯವರೇ.
ಆಗಲ್ಲಮ್ಮ ಮಗಳೇ, ನೀನು ಹೇಳಿದಂತೆ ಈ ಶಿವಲಿಂಗದ ಪೂಜೆ ಮಾಡೋನು ಬಾರಮ್ಮ.
ಆಗಲಿ ನಡೀರಿ ತಂದೆಯವರೇ.
ಓ ಶಿವ ಓಂ ಶಿವಾಯ ಓಂ ನಮಃ ಶಿವಾಯ. ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ.
ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ
ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ
ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ.
ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಮನೆಯೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಆ ಮನೆಯೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಸ್ಥಿರವಾಗಿ ನಂಬಿದೆ, ಎಂದೆಂದು ಸ್ಥಿರವಾಗಿ ನಂಬಿದೆ.
ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ. ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ.
ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಾನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ.
ಅಮ್ಮ ಏನ್ ಮಾಡ್ತಮ್ಮ ಮನೆಯಲ್ಲಿ?
ಮನೆಯಲ್ಲಿ ಶಿವಲಿಂಗದ ಪೂಜೆ ಮಾಡ್ತೀನಿ ತಾಯಿ.
ಆ ಶಿವಲಿಂಗದ ಪೂಜೆಯನ್ನು ಮುಗಿಸಿಕೊಂಡು ಬೇಗನೆ ಹೊರಗೆ ಬರುವಂತಳಾಗಮ್ಮ.
ಆಗಲಿ ತಾಯಿ. ನಮ್ಮ ನಮ್ಮ ತಾಯಿ ತಮ್ಮ ಪಾದಕ್ಕೆ ವಂದನೆಗಳು. ನಾನು ಯಾಕೆ ಕರೆದ ತಾಯಿಯರ?
ನಿನಗೆ ಜಯವಾಗಲಮ್ಮ, ಮೇಲೆ ಕೆಳಗುತ್ತಳಾಗು.
ನಾನು ಯಾಕೆ ಕರೆದೇವ ತಾಯಾರ?
ಏ ನಮ್ಮ ಮಹಾದೇವಿ, ಇದೇ ಪ್ರಭಾವತಿ ಕೆರೆಯಲ್ಲಿ
ಹ್ಯಾಂಗ್ ಬಿದ್ರೇವ? ಹಾ,
ಕಮಲದ ಹೂವ ಹರಿವ ಸಮಯದಲ್ಲಿ
ಏನಾಯ್ತ್ರಿ ತಾಯರೇ?
ಆ ಜಮದಗ್ನಿ ಮರೇಶ್ವರ ಭೇಟಿಯಾದರಮ್ಮ.
ಅಂತ ಗುರುಗಳು ಸಂತೋಷವಾಯ್ತಲ್ವ. ಈಗ ನಾನೇನು ಮಾಡಲಿ ತಾಯಿ?
ಅವರ ಕೂಡ ಲಗ್ನ ಆಗುವುದು ಇಚ್ಛೆ ಮಾಡಿರುವನಮ್ಮ.
ಮುಗ್ದೇ ಹೋಯ್ತಲ್ಲ ಕಂತಿ. ಅದಕ್ಕ
ಈ ಸುದ್ದಿವನ್ನು ಹೋಗಿ ನಮ್ಮ ತಂದೆಯರಿಗಾದ್ರೂ ತಿಳಿಸಿ ಬರಂತಳಾಗಮ್ಮ.
ತಾಯರ, ನಿಮ್ಮ ತಂದೆ ಮಾರ್ಗನೂ ನೋಡಿಲ್ಲ, ನಿಮ್ಮ ತಂದೆ ದಾರಿನೂ ನೋಡಿಲ್ಲ.
ಏನಮ್ಮ? ಹೌದಡಮ್ಮ.
ನಿಮ್ಮ ತಂದೆ ಹಾ ಹೋಗುದು ಹಾದಿ ತೋರ್ಸು ತಾಯಿ.
ಏನಮ್ಮ ಮಹಾದೇವಿ, ಬಾಳಿ ಬಲಕ ನಿಂಬೆ ಎಡಕ ಆ ನಾಗಸಂಪಿಗೆ ನಡು ಮಾಡ್ಕೊಂಡು ಹೋದ್ರೆ
ತಾಯರ, ಬಾಳಿ ಹೊಲಕ ನಿಂಬಿ ಎಡಕ ಉಳಿ ಬಿದ್ದಂದ್ರ
ನಮ್ಮ ತಂದೆಯವರು ದಾರು ಭಾಗದಲ್ಲಿ ಭೇಟಿ ಆಗ್ತಾರ ನೋಡಮ್ಮ.
ಆಗಲಿ ತಾಯಿ, ತಾಯಿ ಹೇಳಿದಂತೆ ಬಾಳಿ ಹೊಲಕ ನಿಂಬಿ ಎಡಕ ನಾಗಸಿಪ್ಪಿ ನಡು ಮಾಡಿಕೊಂಡು ಅಲ್ಲಿ ಹೋಗಿ ನಾಲ್ಕರಿಂದ ಬೇಡಿಕೊಳ್ತೇನೆ, ನಾಲ್ಕರಿಂದ ಕೇಳಿಕೊಳ್ತೇನೆ. ನನಗೆ ಹೋಗಿ ಬರಕ್ಕೆ ಅಪ್ಪಣೆ ಕೊಡಿ ನನ್ನವ್ವ.
ನಿನಗೆ ಆಶೀರ್ವಾದ ಆಗಲ್ಲಮ್ಮ, ಹೋಗಿ ಬರಂತಳಾಗು.
ಅದರಂತೆ ಆನಂದವ ಆನಂದವ. ನಮ್ಮ ನಮ್ಮ ರಾಜರೇ, ತಮ್ಮ ಪಾದಕ್ಕೆ ವಂದನೆಗಳು.
ನಿನಗ ಕಲ್ಯಾಣವಾಗಲಮ್ಮ ಮಗಳೇ. ಮೇಲೆ ಕೇಳಮ್ಮ. ಏನಮ್ಮ ಹಾ ಮಗಳೇ ಮಾದೇವಿ, ಬಗ್ಗುದಾಗಲಾಗದ ಹಾರಿಗಿರಿ ನುಂಗಿಯೇನಮ್ಮ?
ತಂದೆಯರೇ, ಆಗಲಿಪ್ಪ.
ಹಾ, ಬಗ್ಗಿ ನಮಸ್ಕಾರ ಮಾಡೋದು ಕಲಿಯಮ್ಮ. ನಿನಗ ಕಲ್ಯಾಣವಾಗಲಿ ಮಗಳೇ, ಮೇಲೆ ಕೇಳಮ್ಮ. ಅಮ್ಮ,
ತಂದೆಯರೇ,
ಎತ್ತ ಕಡೆ ಬರಲು ಕಾರಣವೇನಮ್ಮ ಆ ಮಗಳೇ ಮಹಾದೇವಿ?
ಕಾರಣ ಅಂತ ಹೇಳಿ ಇಂಥ ಮಳೆಗಾಲದಾಗ ಉಂಬ್ರಾಣ ಹೊಳಿ ದಾಟಿ ಕಲ್ಲಲ್ಲದೆ ಮುಳ್ಳಲ್ಲದೆ ನಾನು ಬ್ಯಾಸಿಗೆ ಬಿಸಿಲು ತಾಳಲಾರದೆ ಬಂದು ನಿಮ್ಮ ಮುಂದೆ ನಿಂತಿದ್ದೆ ತಂದೇವ್ರಿ.
ಹೋನೆಮ್ಮ, ಏತಕ್ಕಾಗಿ ಬಂದೆಮ್ಮ ಮಗಳೇ ಮಹಾದೇವಿ?
ಏತಕ್ಕೆ ಅಂದ್ರಿ?
ಆ
ಹಾಗಾಗಿ ನಿಮ್ಮ ಮನೆ ಮುಂದ ನಾವು ಎಣ್ಕದೇವಿಯವರು
ಅಯ್ಯೋ ಶಿವ ಶಿವ, ಏನಾಯ್ತಮ್ಮ ನನ್ನ ಮುದ್ದಾದ ಮಗಳಿಗೆ?
ನೋಡ್ರಿ, ನಮ್ಮಪ್ಪ ಹಾಟಿಗೆ ಆತ ನೋಡ್ರಿ. ಯಪ್ಪ ತಂದೆ,
ಅಮ್ಮ,
ಅವ್ರು ಏನೂ ಆಗಿಲ್ಲಪ್ಪ.
ಹೌದೇನಮ್ಮ?
ಆ ಶಿವನಿಗ ಪೂಜೆಗೆ ಹೂವ ಪತ್ರಿ ಶೀತ ನೀರು ತರುವ ಸಮಯದಲ್ಲಿ ಆ ಜಮದಗ್ನಿ ಮುನೇಶಿಗಳು ಬೆಟ್ಟಾದ್ರಂತೆ ತಂದೆ.
ಅಂತ ಮಾಮುನಿಗಳು ಭೇಟಿಯಾದರೆ ನಮ್ಮ ಜನ್ಮ ಪಾವನ ಮಗಳೇ, ಪಾವನ ನೋಡು ಮಹಾದೇವಿ.
ಏನು ತಂದೆಯವ್ರಿ?
ಅಮ್ಮ,
ಅದು ಅಷ್ಟೇ ಅಲ್ಲ, ಅವರ ನೋಡಿದ ಕೂಡಲೇ ಅವ್ರ ಮನಸ್ಸಾರಿ ಮೆಚ್ಚಿಕೊಂಡು ಮದುವೆ ಮಾಡ್ಕೋಬೇಕಂತ ನಿರ್ಧಾರ ಮಾಡ್ಯಾರ. ನನಗೆ ನಿಮ್ಮ ಕಡೆ ಕಳಬೇಡಿ ತಂದೆ.
ಛೇ ಛೇ ಮಗಳೇ ಮಹಾದೇವಿ, ಏನಮ್ಮ ಮಗಳೇ ಮಹಾದೇವಿ, ಅವರು ಮುಪ್ಪಿನವರಮ್ಮ ಮಗಳೇ, ಮುಪ್ಪಿನವರು.
ಏಕೆ ತಂದೆವ್ರಿ? ಹೌದೇಪ್ಪ.
ಮೇಲಾಗಿ ಸನ್ಯಾಸಿ ಆಶ್ರಮದಲ್ಲಿ ಕಾಲಹರಣ ಮಾಡುವರಮ್ಮ.
ಹೌದು ತಂದೆ.
ಮಗಳೇ, ಅಡವಿ ಅರಣ್ಯದಲ್ಲಿ ಹಟ್ಟಿಗಟ್ಟಿ ಗೆಣಸವನ್ನು ತಿಂದು ಹುಲ್ಲ ಗುಡಿಸಲಲ್ಲಿ ಕಾಲ ಕಳೆಯವರಮ್ಮ.
ಅಪ್ಪ. ಹೌದೇಪ್ಪ.
ಮಗಳೇ ಮಹಾದೇವಿ, ಅವರ ಉರಿಗಣ್ಣ ನೇತ್ರವನ್ನು ತೆರೆದು ನೋಡಿದರೆ, ಮುಂದೆ ನೋಡಿದರೆ ಮೂರು ಹರದಾರಿ, ತಿರುಗಿ ಹಿಂದೆ ನೋಡಿದರೆ ಆರು ಹರದಾರಿ.
ತಂದೆ. ನೋಡಿದರೆ
ಭೂಮಿ ಸುಟ್ಟು ಭಸ್ಮಾಗುವುದು ಮಗಳೇ, ಭಸ್ಮಾಗುವುದು. ಅಂತ ಸನ್ಯಾಸಿನ ಕಟ್ಟಿಕೊಂಡು ಅವಳೇನು ಸುಖ ಉಣೋಳಮ್ಮ? ಅಮ್ಮ, ಇಲ್ಲೇ ಹೂನಾವತಿ ಪಟ್ಟಣದಲ್ಲಿ ಒಳ್ಳೆ ವರವನ್ನು ನೋಡಿ ಲಗ್ನ ಮಾಡಿ ಕೊಡ್ತೀನಂತ ಹೇಳೋಗಮ್ಮ.
ತಂದೆ, ಪಟ್ಟಣದಲ್ಲಿ ಆಗಲಿ ತಂದೆ, ತಾವು ಹೇಳಿದಂತೆ ನಾನೊಬ್ಬರಿಂದ ಕೇಳಿಕೊಳ್ತೇನೆ, ನಾನೊಬ್ಬರಿಂದ ಬೇಡಿಕೊಳ್ಳುತ್ತೇನೆ. ನನಗೆ ಹೋಗಿ ಬರಕ್ಕೆ ಅಪ್ಪಡಿ ಕೊಡಿ ನನಗೆ.
ನಿನಗ ಕಲ್ಯಾಣವಾಗಲಮ್ಮ, ಹೋಗಿ ಬರುವಂತರಮ್ಮ.
ಆ ಬೋಲೋ ಕೊನಾಲ ಸಾಂಗೋ.